ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಹೇಳಿ ಸರ್.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ನಾವೇ ನಟರಾಜ್ ಅಂತ.
ಮಾಡಲ್ ಎಷ್ಟಿದು?
16 16 11.
ಓನರ್ ಎಷ್ಟಾಗಿದ್ದಾರೆ?
ಓನರು ನಾನು ಎರಡನೇ ಪಾರ್ಟಿ, ನಾನು ತಗೊಂಡಿದ್ದೀನಿ, ಹೆಸ್ರಿಗೆ ನಾನು ಮಾಡ್ಕೊಂಡಿಲ್ಲ, ಸಿಂಗಲ್ ಓನರೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತೆ, 31 ತಕ್ಕ ಐತಿ FC insurance.
Loan ಏನಾರ ಆಯ್ತಾನ?
ಲೋನು 1.35 ಐತಿ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,57,000 ಹೊಡೈತಿ.
1,57,000 ಹೊಡಿದ್ಯಾ?
ಹಾಂ.
ಇದು ಗಾಡಿದ ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಪೆಟ್ರೋಲು, ತಿರ್ಗಾ LPG gas running ಐತಿ, ಎಂಟ್ರಿ ಐತಿ. RC ಕಾರ್ಡ್ನ ಎಂಟ್ರಿ ಐತಿ.
AC ಬರ್ತದೆ ಗಾಡಿಗೆ?
ಏನ್ ಸರ್?
AC ಇದೆಯಾ?
ಹಾಂ, AC ಇದೆ ಸರ್.
AC ಇದೆಯಾ?
ಹಾಂ.
ಟೈರ್ಗಳನ್ನು?
ಟೈರ್ ಎಲ್ಲ ಗುಡ್ ಕಂಡೀಷನ್, ಎಲ್ಲ ಹೊಸವೇನೆ.
ಪವರ್ ಸ್ಟೇರಿಂಗ್ ಇದು?
ಅಲ್ಲಿ ಆರ್ಡಿನರಿ.
ನಾರ್ಮಲ್?
ಹ್ಞೂ, ನಾರ್ಮಲ್ ಸ್ಟೇರಿಂಗ್.
ಇದು ಎಷ್ಟು ಸೀಟರ್ ಗಾಡಿ?
7+1.
8 ಸೀಟ್ರಾ?
ಹಾಂ.
ಪೆಟ್ರೋಲ್, LPG ಎರಡು ಇದೆಯಾ?
ಹ್ಞೂ, ಎರಡು ಐತಿ ರನ್ನಿಂಗ್. RC ಕಾರ್ಡ್ನ ಎಂಟ್ರಿ ಐತಿ LPG ಗ್ಯಾಸಿಂದು.
ಸೊ ಕಂಪ್ನಿಯಿಂದ ಫಿಟೆಡ್ ಇದು?
ಹಾಂ, ಕಂಪ್ನಿಯಿಂದ ಫಿಟ್ಟಿಂಗ್ ಐತಿ.
Company fitted, okay okay.
ಇದು ತುಮಕೂರ್ಗೆ ಸರ್ ಗಾಡಿ. ನಾವೇನೋ ಸ್ವಲ್ಪ ಅಂಗಡಿ ವ್ಯಾಪಾರ ಮಾಡ್ತಿದ್ವಿ, ಸ್ವಲ್ಪ ಗಾಡಿ ಮಾರ್ಬೇಕಾಯ್ತು ಎಮರ್ಜೆನ್ಸಿ.
ಹ್ಮ್ ಹ್ಮ್
ಮಾಡ್ಕೊಡ್ತೇನೆ, ನಿಮ್ಮ ಕಡೆಯಿಂದ ಬಂದ್ರೆ ಕೊಡ್ತೀನಿ ಒಂದು 10,000.
ಈ ಲೊಕೇಶನ್ ಇವಾಗ ಎಲ್ಲಿದೆ? ತುಮಕೂರ?
ತುಮಕೂರು ಸರ್.
ಗಾಡಿ ಇರೋ ತುಮಕೂರಲ್ಲ?
ಹಾಂ, ತುಮಕೂರು ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
2.90 ಹೇಳ್ತೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್ ಬಂದಾಗ.
2.90 ಹೇಳ್ತಾರೆ, ಹೆಚ್ಚು ಕಮ್ಮಿ ಮಾಡ್ತೀರಾ. ಮಾಡಲ್ ಎಷ್ಟು ಗಾಡಿ?
2016, 11 ತಿಂಗಳು.
16, 11 ತಿಂಗಳು. ಫೈನಲ್ ಎಷ್ಟಿಗೆ ಆಗ್ತದೆ ಇದು ಗಾಡಿ?
ಫೈನಲ್ ಒಂದು 10,000 ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಎರಡು ಎರಡು?
ಒಂದು 2.80. 2.80 ಫೈನಲ್ ಕೊಟ್ಬಿಡ್ತೀನಿ ಸರ್.
2,80,000?
ಹಾಂ, ಗಾಡಿ ಗುಡ್ ಕಂಡೀಷನ್, ಎಲ್ಲೂ ಡ್ಯಾಮೇಜ್ ಇಲ್ಲ, ಏನಿಲ್ಲ. ಎಲ್ಲ ಒರಿಜಿನಲ್. ಫೋಟೋ ಏನ್ ಹಾಕಿದೀನಿ ಹಂಗೆ ಐತೆ ಗಾಡಿ.
2.80 ಕೊಡ್ತೀರಾ?
ಕ್ಯಾಬಿನ್ ಹಾಕ್ಸಿದ್ದೀನಿ ನಾನೇನೆ. ಕ್ಯಾಬಿನ್, ತಿರ್ಗಾ ಬಂಪರ್ ಮುಂದದು ಎಲ್ಲ ಹಾಕ್ತೀನಿ. ಒಂದು ಅಂಗಡಿ ಮಾಡಿದ್ವಿ ನಾವು, ಮಾರಂಗಿರ್ಲಿಲ್ಲ. ಸುಮ್ಮನೆ ಮನೆ ಹತ್ರ ನಿಂತ್ಕೊಂತೈತೆ, ಯಾಕೆ ಕಂತ ಕೊಟ್ಟು ಅಂಗಡಿ ಬಿಸ್ನೆಸ್ ಮಾಡ್ತೀವಿ.
ಓಕೆ ಓಕೆ, ಆಯ್ತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ, ಕಳ್ಸ್ಕೊಡಿ ಸರ್.
ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, ಕೊಡ್ತೀವಿ ಸರ್, ಬೆಳಗ್ಗೆನೆ ಕೊಡ್ತೀವಿ, ರೆಡಿ.
Thank you.
ಹಾಂ.